ನಮಸ್ಕಾರ. ಇವತ್ತು ಸೌಂದರ್ಯಲಹರಿಯ ಎರಡನೇ ಶ್ಲೋಕ ಅನುಸಂಧಾನ ಮಾಡೋಣ. ಈ ಎರಡನೇ ಶ್ಲೋಕದಲ್ಲಿ ಆಚಾರ್ಯರು ತ್ರಿಮೂರ್ತಿಗಳ ಮೇಲೆ ಜಗನ್ಮಾತೆಯ ಪಾದಧೂಳಿನ ಮಹಿಮೆಯನ್ನು ಕುರಿತು ಹೇಳ್ತಾರೆ. ಮೊದಲು ಪ್ರಸಂಗ. ಬ್ರಹ್ಮಾಂಡದ ಸೃಷ್ಟಿ ಸ್ಥಿತಿ ಲಯಗಳನ್ನು ಮಾಡುವುದಕ್ಕಾಗಿ ಅನಂತ ಶಕ್ತಿ ಸಂಪನ್ನರಾದ ತ್ರಿಮೂರ್ತಿಗಳಾದ ಪರಮೇಶ್ವರರಾದ ಬ್ರಹ್ಮ, ವಿಷ್ಣು ಹಾಗೂ ಹರರು ಈ ಮೂವರು ಕೂಡ ಭಗವತಿ ನಿನ್ನನ್ನೇ ಅವಲಂಬಿಸಿದ್ದಾರೆ. ಭಗವತಿ, ನಿನ್ನ ಪಾದದ ಧೂಳಿನ ರಜಃಕಣಗಳನ್ನು ಬ್ರಹ್ಮನು ಶೇಖರಿಸಿ ಒಟ್ಟುಗೂಡಿಸಿ ಬ್ರಹ್ಮಾಂಡವನ್ನು ರಚನೆ ಮಾಡಿದರೆ, ವಿಷ್ಣುವು ಅರ್ಥಾತ್ ಶೇಷಶಾಯಿಯು ಹೀಗೆ ರಚನೆ ಮಾಡಲ್ಪಟ್ಟ ಪ್ರಪಂಚಾಕಾರದ ಈ ನಿನ್ನ ಧೂಳಿನ ಕಣವನ್ನು ಅರ್ಥಾತ್ ಬ್ರಹ್ಮಾಂಡವನ್ನು ತನ್ನ ಸಾವಿರಾರು ಹೆಡೆಗಳಿಂದ ಹೇಗೋ ಕಷ್ಟಪಟ್ಟು ಹೊರುತ್ತಾನೆ. ಹೀಗೆ ರಚಿಸಿ ಸಂರಕ್ಷಣೆ ಮಾಡಿರುವಂತಹ ವಿಶ್ವ ಎನ್ನುವ ಈ ಧೂಳಿನ ಕಣವನ್ನೇ ಹರನು ಪ್ರಳಯ ಕಾಲದಲ್ಲಿ ಪುಡಿ ಮಾಡಿ ಭಸ್ಮವನ್ನಾಗಿ ಮಾಡಿಕೊಂಡು ತನ್ನ ಮೈಗೆಲ್ಲ ಲೇಪಿಸಿಕೊಳ್ಳುತ್ತಾನೆ ಎಂದು ಆಚಾರ್ಯ ಶ್ರೀ ಶಂಕರ ಭಗವತ್ಪಾದರು ಸೌಂದರ್ಯಲಹರಿಯ ಈ ಎರಡನೇ ಶ್ಲೋಕದಲ್ಲಿ ಹೇಳಿರುವರು. ಮೂಲಪಾಠ ನೋಡೋಣ. ತನೀಯಾಂಸಂ ಪಾಂಸುಂ ತವ ಚರಣ ಪಂಕೇರುಹಭವಂ ವಿರಿಂಚಿಃ ಸಂಚಿನ್ವನ್ ವಿರಚಯತಿ ಲೋಕಾನ್ ಅವಿಕಲಂ ವಹತ್ಯೇನಂ ಶೌರಿಃ ಕಥಮಪಿ ಸಹಸ್ರೇಣ ಶಿರಸಾಂ ಹರಃ ಸಂಕ್ಷುಧ್ಯೈನಂ ಭಜತಿ ಭಸಿತೋದ್ಧೂಲನ ವಿಧಿಂ. ಪ್ರತಿಪದಾರ್ಥ ನೋಡಿದಾಗ ಆದಿಶಂಕರರು ಭಗವತಿಯನ್ನು ಹೀಗೆ ಪ್ರಾರ್ಥನೆ ಮಾಡುತ್ತಾ ಇದ್ದಾರೆ. ಹೇ ಭಗವತಿಯೇ, ವಿರಿಂಚಿಹಿ ಅರ್ಥಾತ್ ಬ್ರಹ್ಮನು ತವ ನಿನ್ನ ಚರಣಪಂಕೇರುಹಭವಂ ಪಾದಪದ್ಮಗಳಲ್ಲಿರುವ ತನೀಯಾಂಸಂ ಅತ್ಯಂತ ಸೂಕ್ಷ್ಮವಾದ ಪಾಂಸುಂ ಧೂಳಿನ ಕಣವನ್ನು ಸಂಚಿನ್ವನ್ ಶೇಖರಿಸುತ್ತಾ ಲೋಕಾನ್ ಚತುರ್ದಶ ಲೋಕಗಳನ್ನು ಅವಿಕಲಂ ಪರಸ್ಪರ ಸೇರದಂತೆ ವಿರಚಯತಿ ಸೃಷ್ಟಿಯನ್ನು ಮಾಡುತ್ತಾನೆ. ಶೌರಿಹಿ ವಿಷ್ಣುವು ಏನಂ ಆ ಚತುರ್ದಶ ಲೋಕಗಳನ್ನೇ ಶಿರಸಾಂ ಸಹಸ್ರೇಣ ತನ್ನ ಸಾವಿರ ಶಿರಗಳಿಂದ, ಕಥಮಪಿ ತುಂಬ ಕಷ್ಟಪಟ್ಟು, ವಹತಿ ಹೊರುತ್ತಾನೆ, ಹರಹ ಅರ್ಥಾತ್ ಹರನು, ಏನಂ ಆ ಲೋಕಗಳನ್ನು, ಸಂಕ್ಷುದ್ಯ ಪುಡಿಮಾಡಿ, ಭಸಿತೋದ್ಧೂಲನ ವಿಧಿಂ ಭಸ್ಮಲೇಪನ ಕಾರ್ಯವನ್ನು ತನ್ನ ದೇಹಕ್ಕೆ ಭಜತಿ ಮಾಡಿಕೊಳ್ಳುತ್ತಾನೆ. ಈಗ ಈ ಎರಡನೇ ಶ್ಲೋಕದ ಭಾವಾರ್ಥವನ್ನು ನೋಡೋಣ. ಆದಿಶಂಕರರು ಹೇಳ್ತಾ ಇದ್ದಾರೆ, ಹೇ ಭಗವತಿಯೇ, ಬ್ರಹ್ಮದೇವನು ನಿನ್ನ ಚರಣ ಕಮಲಗಳಿಂದ ಉತ್ಪನ್ನವಾಗುವ ಅತ್ಯಂತ ಸೂಕ್ಷ್ಮ ರಜಃಕಣಗಳನ್ನು ಏಕೀಕೃತ ಮಾಡಿ ಸ್ಥಾವರ ಜಂಗಮ ರೂಪದ ಚತುರ್ದಶ ಲೋಕಗಳನ್ನು ವಿಶದವಾಗಿ ನಿರ್ಮಾಣ ಮಾಡುತ್ತಾನೆ. ಅರ್ಥಾತ್ ಪ್ರಳಯ ಪರ್ಯಂತವಾಗಿ ಇದರ ನಾಶವು ಆಗಬಾರದು ಎಂದು ಇದೇ ಪ್ರಕಾರದ ಜಾಗರೂಕತೆಯಿಂದ ರಚನೆ ಮಾಡುತ್ತಾನೆ. ಹೇ ಭಗವತಿ, ಅದೇ ಚತುರ್ದಶ ಲೋಕಾತ್ಮಕವಾದ ರಜಃಕಣಗಳನ್ನು ಶೇಷನು ಅರ್ಥಾತ್ ಶೌರಿಯು ತನ್ನ ಸಹಸ್ರ ಹೆಡೆಗಳ ಮೇಲೆ ಧಾರಣೆಯನ್ನು ಮಾಡುತ್ತಾನೆ. ಅದೇ ಚತುರ್ದಶಾತ್ಮಕ ಲೋಕರೂಪದ ಸೂಕ್ಷ್ಮ ರಜಃಕಣಗಳನ್ನು ಮರ್ದನದ ಮೂಲಕ ಭಸ್ಮ ಮಾಡಿ ಲೋಕಗಳನ್ನು ಹರಣ ಮಾಡುವ ಹರನು ತನ್ನ ಅಂಗಗಳ ಮೇಲೆ ಭಸ್ಮದ ಲೇಪನವನ್ನು ಮಾಡುತ್ತಾನೆ. ಸೌಂದರ್ಯಲಹರಿಯ ಎರಡನೇ ಶ್ಲೋಕದ ತಾತ್ಪರ್ಯವನ್ನು ಗಮನಿಸೋಣ. ಆಚಾರ್ಯ ಶ್ರೀ ಶಂಕರ ಭಗವತ್ಪಾದರು ಸೌಂದರ್ಯಲಹರಿಯ ಮೊದಲನೆಯ ಶ್ಲೋಕದಲ್ಲಿ ಜನ್ಮ ಜನ್ಮಾಂತರದ ಪುಣ್ಯ ರಾಶಿಯು ಇರದೇ ಇದ್ದರೆ ಓ ಭಗವತಿಯೇ, ನಿನ್ನನ್ನು ನಮಸ್ಕರಿಸುವುದಕ್ಕಾಗಲಿ ಸ್ತೋತ್ರ ಮಾಡುವುದಕ್ಕಾಗಲಿ ಶಕ್ತನಾಗಲಾರ ಎಂದು ಹೇಳಿದ್ದನ್ನು ಸ್ಮರಿಸಿದಾಗ ಈ ಮೊದಲನೆಯ ಶ್ಲೋಕದ ಸಾಲು ಈ ಎರಡನೆಯ ಶ್ಲೋಕಕ್ಕೆ ಬೀಜಾವಾಪವಾದಂತೆ ಇದೆ. ಈ ಎರಡನೇ ಶ್ಲೋಕದಲ್ಲಿ ತಾಯಿಯ ಮಹಿಮೆ ಹಾಗೂ ಆಕೆಯ ಸ್ವರೂಪವು ಎಷ್ಟು ವಿಶಾಲವಾಗಿ ಹಾಗೂ ಅಗಾಧವಾಗಿ ಇದೆ ಎಂದು ತಿಳಿದಾಗ ನಾವು ಆಕೆಯನ್ನು ಸ್ತುತಿಸಲು ಹಾಗೂ ಆಕೆಯನ್ನು ನಮಸ್ಕರಿಸಲು ನಾವು ಮುಂದಾಗುತ್ತೇವೆ. ಈ ತಾಯಿಯ ವಿಶ್ವಸ್ವರೂಪವನ್ನು ತಿಳಿಸುವುದಕ್ಕಾಗಿಯೇ ಆಚಾರ್ಯ ಶ್ರೀ ಶಂಕರ ಭಗವತ್ಪಾದರು ಮಹಾತಾಯಿಯಾದ ಶ್ರೀ ಲಲಿತಾ ತ್ರಿಪುರ ಸುಂದರಿಯ ವಿರಾಟ್ ಸ್ವರೂಪವನ್ನು ಈ ಎರಡನೇ ಶ್ಲೋಕದ ಮೂಲಕವಾಗಿ ನಮಗೆ ತಿಳಿಸಿದ್ದಾರೆ.
ಆಚಾರ್ಯ ಶ್ರೀ ಶಂಕರ ಭಗವತ್ಪಾದರು ಭಗವತಿಯ ಪಾರಮಾರ್ಥಿಕವಾದ ಅಲೌಕಿಕವಾದ ಸೌಂದರ್ಯವನ್ನು ವರ್ಣಿಸುತ್ತಾ, ತಾಯೇ, ಓ ಭಗವತಿಯೇ, ನಿನ್ನ ಅಗಾಧವಾದ ಮಹಿಮೆಯನ್ನು ಯಾವ ರೀತಿಯಲ್ಲಿ ನಾನು ವರ್ಣಿಸಲಿ? ನಿನ್ನ ಚರಣಕ್ಕೆ ಅಂಟಿರುವ ಧೂಳಿನ ಕಣವೇ ಬಹಳ ಮಹಿಮಾನ್ವಿತವಾಗಿ ಇರುವುದು ಎಂದು ತಾಯಿಯ ಚರಣಕ್ಕೆ ಅಂಟಿಕೊಂಡ ಪಾಂಸುಕಣ, ರಜಕ್ಕಣ ಇದನ್ನು ತೆಗೆದುಕೊಂಡು ಹೇಳುತ್ತಾರೆ. ಅಮ್ಮ ದೇವಿ, ಹರಿಹರ ಬ್ರಹ್ಮಾದಿಗಳು ಕೂಡ ಈ ಮಾಯೆಯಿಂದಲೇ ಸೃಷ್ಟಿಯಾದವರು ಹಾಗೂ ಈ ಮಾಯೆಗೆ ಅಧೀನರು. ದೇವಿಯ ಚರಣಪಾಂಸುವನ್ನು ತೆಗೆದುಕೊಂಡು ಚತುರ್ಮುಖ ಬ್ರಹ್ಮನು ಚತುರ್ದಶ ಲೋಕಗಳನ್ನು ಸೃಷ್ಟಿ ಮಾಡಿದನು. ಹಾಗೂ ಆ ಲೋಕಗಳನ್ನು ಸೃಷ್ಟಿ ಮಾಡುವಾಗ ಯಾವುದೂ ಕೂಡ ಒಂದಕ್ಕೊಂದು ತಾಕದಂತೆ ಪ್ರಳಯ ಪರ್ಯಂತವಾಗಿ ಶಾಶ್ವತವಾಗಿ ಇರುವಂತೆ ರಚನೆ ಮಾಡಿದನು. ಹಾಗೂ ಇದನ್ನು ಬ್ರಹ್ಮಾಂಡ ಎಂದು ಗುರುತಿಸಿದನು. ಬ್ರಹ್ಮನಿಂದ ಈ ರೀತಿಯಲ್ಲಿ ಸೃಷ್ಟಿ ಮಾಡಲ್ಪಟ್ಟ ಬ್ರಹ್ಮಾಂಡವನ್ನು ವಿಷ್ಣುವು ಅರ್ಥಾತ್ ಶೂರಸೇನ ವಂಶದಲ್ಲಿ ಜನಿಸಿದವನಾದ ಶೌರಿಯು ರಕ್ಷಿಸಲು ಅಥವಾ ಸಲುಹಲು ಈ ಬ್ರಹ್ಮಾಂಡವನ್ನು ಎತ್ತಿ ಹಿಡಿಯಬೇಕು ಎಂದು ಪ್ರಯತ್ನಿಸಿ ತನ್ನ ಶೇಷರೂಪದಿಂದ 1000 ಹೆಡೆಗಳಿಂದ ಇದನ್ನು ಎತ್ತಿ ಹಿಡಿದನು. ರುದ್ರನು ಸಂಹಾರ ಕಾರ್ಯರೂಪವಾಗಿ ಈ ಬ್ರಹ್ಮಾಂಡವನ್ನು ಪುಡಿ ಮಾಡಿ ಸುಟ್ಟು ಭಸ್ಮ ಮಾಡಿ ತನ್ನ ಮೈಗೆಲ್ಲ ಲೇಪಿಸಿಕೊಂಡನು. ಇಲ್ಲಿ ಆದಿಶಂಕರರು ಭಗವತಿಯನ್ನು ಕುರಿತು ಹೀಗೆ ಸ್ತುತಿ ಮಾಡಿದ್ದಾರೆ. ಅಮ್ಮ, ನಿನ್ನ ಪಾದದ ರಜಃಕಣವು ಎಷ್ಟೊಂದು ಮಹಿಮೆಯಿಂದ ಕೂಡಿದ್ದಾದ್ದರಿಂದಲೇ ಬ್ರಹ್ಮನು ಇಡೀ ಬ್ರಹ್ಮಾಂಡವನ್ನು ಸೃಷ್ಟಿ ಮಾಡಿದನು. ನೀನೇ ಪರಾಶಕ್ತಿ, ನೀನೇ ಅಂಬಿಕೆ, ನಿನ್ನ ಅನುಗ್ರಹವು ಇದ್ದರೆ ಮಾತ್ರ ಇವರು ಸ್ಪಂದಿಸಬಲ್ಲರು ಹಾಗೂ ಸೃಷ್ಟಿಯನ್ನು ಮಾಡಲು ಶಕ್ತರಾಗುವರು. ಇಲ್ಲದಿದ್ದರೆ ಸದಾಶಿವನನ್ನು ಮೊದಲುಗೊಂಡು ಇಡೀ ಬ್ರಹ್ಮಾಂಡವೇ ಸ್ಪಂದನ ಮಾಡಲಾರದು ಹಾಗೂ ಚಲಿಸಲು ಬಾರದು. ಶ್ರೀ ಮಹಾವಿಷ್ಣುವು ಹೀಗೆ ಸೃಷ್ಟಿ ಮಾಡಿದ ಬ್ರಹ್ಮಾಂಡವನ್ನು ತನ್ನ ಸಹಸ್ರ ಶಿರಸ್ಸುಗಳಲ್ಲಿ ಧರಿಸಿ ಕಾಪಾಡಿದನು. ಹೀಗೆ ಸೃಷ್ಟಿ ಮಾಡಿದ ಹಾಗೂ ಸ್ಥಿತಿಯಲ್ಲಿರುವ ಬ್ರಹ್ಮಾಂಡವನ್ನು ರುದ್ರನು ಲಯ ಮಾಡುವನು. ಈ ತ್ರಿಮೂರ್ತಿಗಳು ನಿನ್ನ ಪಾದದ ರಜಃಕಣವನ್ನೇ ಪ್ರಸಾದವೆಂದು ಸ್ವೀಕರಿಸಿ ತಮ್ಮ ತಮ್ಮ ಕೆಲಸಗಳನ್ನು ನಿರ್ವಹಿಸುತ್ತಾ ಇದ್ದಾರೆ.